ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಿಮ್ಮನ್ನು ಒಂದು ನರ್ಸರಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಅಂದರೆ ಈ ನರ್ಸರಿನಲ್ಲಿ ತುಂಬ ಜಾಸ್ತಿ ಬಟನ್ ರೋಸ್ ಇದೆ, ಅಂದರೆ ದೊಡ್ಡ ರೋಸು ಇದೆ. ನಾನು ಇವತ್ತು ಬರೀ ಬಟನ್ ರೋಸ್ ಬಗ್ಗೆ ಮಾತ್ರ ತಿಳಿಸ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ಬಟನ್ ರೋಸ್ ಎಲ್ಲ ಇದೆ ಈ ನರ್ಸರಿನಲ್ಲಿ, ತುಂಬ ಚೆನ್ನಾಗಿದೆ. ಬನ್ನಿ, ನರ್ಸರಿ ಒಳಗಡೆ ಹೋಗೋಣ. ಆ ಬಟನ್ ರೋಸ್ ನೋಡ್ತಾ ಇದ್ರಂತೂ ತುಂಬಾ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದ್ದಾವೆ. ಅದು ಕಲ್ಲರ್ ಕಲ್ಲರು ನೋಡಿ, ಇದಂತೂ ವೈಟು, ಗೊಂಚಲು ಗೊಂಚಲು ಹೂವೆಲ್ಲ ಬಿಟ್ಟಿದೆ. ಅಂದರೆ ಇದರಲ್ಲಿ ತುಂಬ ಬೀಜಗಳು ಸಹ ಆಗಿದೆ. ಅದು ಬೀಜ ಆಗಿರೋದನ್ನು ನಾನು ಕೈಯಲ್ಲಿ ಹಿಡ್ಕೊಂಡು ವೀಡಿಯೋ ಮಾಡಿ ನಿಮಗೆ ತೋರಿಸ್ಬೇಕಾಗಿತ್ತು. ಅದರಲ್ಲೂ ಸಂಜೆ ತುಂಬ ಬೇರೆ ಲೇಟಾಗಿತ್ತು. ನಮ್ಮ ಯಜಮಾನ್ರು ಬಾರೆ ಬಾರೆ ಅಂತ ಬೇರೆ ಅರ್ಜೆಂಟ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ಇವೆಲ್ಲ ಚೆನ್ನಾಗಿ ಹೂವೆಲ್ಲ ಬಿಟ್ಟು ಸಹ ಒಣಗೋಗಿದೆ. ಒಣಗೋಗಿ ಅದರಲ್ಲಿ ಬೀಜ ಅಂತೂ ಗೊಂಚಲು ಗೊಂಚಲು ಬೀಜ ಆಗಿದೆ. ಆ ಬೀಜಗಳಾಗಿರೋದನ್ನು ನೋಡಿ ನನಗಂತೂ ತುಂಬಾ ಖುಷಿ ಆಯಿತು, ಎಷ್ಟೊಂದೆಲ್ಲ ಬೀಜ ಆಗಿದೆ ಅಂತ. ಅವರು ನರ್ಸರಿಯವರು ಈ ಬೀಜ ರೆಡಿ ಆಗೋದಕ್ಕೆ ಅಂತಲೇ ಬಿಟ್ಟಿದ್ದಾರೆ ಅನಿಸುತ್ತೆ. ಅವರು ಬೀಜ ಹಾಕಿನೇ ಅದು ಗುಲಾಬಿ ಗಿಡ ಎಲ್ಲನೂ ಬೆಳೆಸ್ತಾರೆ ಅನಿಸುತ್ತೆ. ಹಂಗಾಗಿ ಅವರು ಬೀಜ ಆಗೋಕ್ಕೆ ಅಂತಲೇ ಬಿಟ್ಟಿದ್ದಾರೆ. ಅದು ಗೊಂಚಲು ಗೊಂಚಲು ಬೀಜಗಳಾಗಿದೆ. ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗ್ತಾಯಿತ್ತು. ಅಂದರೆ ನಾನು ಒಂದು ಸ್ವಲ್ಪ ಕಲೆಕ್ಟ್ ಮಾಡ್ಕೊ ಬಂದಿದ್ದೀನಿ. ಅಲ್ಲೇನು ಪಾಪ ಯಾರು ಏನು ಕೇಳಲಿಲ್ಲ ನನಗೆ, ಹಂಗಾಗಿ ನಾನು ಸ್ವಲ್ಪ ತಗೊಬಂದಿದ್ದೀನಿ. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಅಲ್ಲಿ ಗೊಂಚಲು ಗೊಂಚಲು ಮೊಗ್ಗುನೂ ಸಹ ಇದೆ, ಹೂವು ಸಹ ಇದೆ, ಅದ್ರ ಜೊತೆಲಿ ಬೀಜಗಳು ಸಹ ಆಗಿದೆ. ನಾನು ಇದೇನು ಅಂತ ನೋಡಿದೆ. ನೋಡಿದ ತಕ್ಷಣ ಅವಾಗ ನನಗೆ ಫ್ಲಾಶ್ ಆಯಿತು, ಇದು ಬೀಜ ಅಲ್ವಾ, ಬೀಜ ರೆಡಿಯಾಗಿದೆ ಇದರಲ್ಲಿ ಅಂತ ನನಗೆ ಅವಾಗ ಫ್ಲಾಶ್ ಆಯಿತು. ಆ ಬೀಜ ನೋಡಿ ಅಂತೂ ನನಗಂತೂ ತುಂಬಾ ಖುಷಿ ಆಯಿತು. ಈಗ ನಮ್ಮ ಗಾರ್ಡನಲ್ಲೂ ನಾವು ಈ ಥರ ಬೀಜ ರೆಡಿ ಮಾಡ್ಕೋಬೋದು. ಅಂದರೆ ಗಿಡ ಡಲ್ ಆಗುತ್ತೆ, ಅಂದರೆ ಅದು ಬೀಜ ರೆಡಿ ಆಗೋದು ತುಂಬಾ ಲೇಟ್ ಆಗುತ್ತೆ. ದಾಸವಾಳ ಗಿಡದಲ್ಲೂ ಅಷ್ಟೇ, ಮತ್ತು ಇದು ಗುಲಾಬಿ ಗಿಡದಲ್ಲೂ ಅಷ್ಟೇ. ನಾನು ಆ ಬೀಜಗಳನ್ನ ಎಷ್ಟು ಕಲೆಕ್ಟ್ ಮಾಡ್ಕೊಬಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಸಂಜೆ ಬಂದಿದ್ದ ತಕ್ಷಣವೇ ಒಂದು ಬೌಲಲ್ಲಿ ಹಾಕಿ ಇಟ್ಟಿದ್ದೆ. ಅಂದರೆ ಅದನ್ನು ನಾನು ಗೊಂಚಲು ಗೊಂಚಲು ಇದೇ ಥರನೇ ಕಟ್ ಮಾಡ್ಕೊಂಡು ತೊಗೊಬಂದಿದ್ದೆ. ಆ ತೊಗೊಬಂದು ಆ ಬೌಲಲ್ಲಿ ಹಾಕಿದ್ದೆ ನಾನು. ನೋಡಿ, ಇವಾಗ ಅದನ್ನೆಲ್ಲ ನಾನು ಬಿಡಿಸ್ತಾ ಇದ್ದೀನಿ. ಇದು ಇನ್ನೂ ಸ್ವಲ್ಪ ಒಣಗಬೇಕು. ನಾನು ನಿಮಗೆ ತೋರ್ಸೋದಕ್ಕೆ ಅಂತಲೇ ನಾನು ಹಸಿದನ್ನೇ ಅದನ್ನು ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಇದು ಒಂದೇ ಒಂದು ಕಾಯಲ್ಲಿ ಅದರೊಳಗಡೆ ಒಂದು ಐದಾರು ಬೀಜ ಇರುತ್ತೆ. ಅಂದರೆ ನಮಗೆ ಐದಾರು ಸಸಿಗಳು ಸಿಗುತ್ತೆ ಆ ಥರ. ಇದನ್ನು ನಾನು ಅಲ್ಲಿ ಕಾರಲ್ಲಿ ಕುತ್ಕೊಂಡಿದ್ದ ತಕ್ಷಣವೇ ಈಗ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವ, ಅದರೊಳಗಡೆ ಯಾವ ಥರ ಬೀಜ ಇರುತ್ತೆ ಏನು ಅಂತ ನೋಡೋಣ ಅಂತ ನಾನು ಅಲ್ಲಿ ಕಾರಲ್ಲಿ ಕುತ್ಕೊಂಡಾಗಲೇ ಒಂದು ಕಾಯಿನ ಓಪನ್ ಮಾಡಿದೆ. ಓಪನ್ ಮಾಡಿ ಅಲ್ಲಿ ನೋಡಿದ್ದಕ್ಕೆ ಅಷ್ಟೊಂದು ಬೀಜ ಇತ್ತು. ಅಲ್ಲೇ ನಾನು ಒಂದು ಪೇಪರ್ಗೆ ಅದನ್ನು ಮಡಚಿ ಹಂಗೆ ಇಟ್ಟಿದ್ದೆ. ಇವಾಗ ನಿಮ್ಮ ಎದುರಿಗೇನೆ ಒಂದು ಕಾಯಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಚಾಕಲ್ಲಿ ಈ ಥರ ಸ್ವಲ್ಪ ಓಪನ್ ಮಾಡ್ಕೊಳ್ಳಿ, ಅದು ಬೀಜ ಕಟ್ಟಾಗ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಈ ಥರ ಓಪನ್ ಮಾಡಿಕೊಂಡು ಆ ಕಾಯಿನ ಓಪನ್ ಮಾಡಿದ್ರೆ ಅದರೊಳಗೆ ತುಂಬ ಬೀಜಗಳಿದ್ದಾವೆ. ನನಗೆ ನೋಡಿ ತುಂಬಾ ಖುಷಿಯಾಗೋಯಿತು. ಪ್ರಕೃತಿ ನಮಗೆ ಎಷ್ಟೆಲ್ಲ ಕೊಡುತ್ತೆ ನೋಡಿ. ನಾವು ಒಂದು ಬೀಜ ಹಾಕಿದ್ರೆ ಮತ್ತೆ ನಮಗೆ ಅದರಿಂದ ನೂರಾರು ಬೀಜಗಳು ಸಿಗುತ್ತೆ ನೋಡಿ. ಅಲ್ಲಿ ಅದು ಕಾಯಿ ಓಪನ್ ಮಾಡಿದ ತಕ್ಷಣ ಬೀಜಗಳೆಲ್ಲ ಹೊರಗಡೆ ಬರ್ತಾ ಇದೆ ನೋಡಿ. ಎಷ್ಟೊಂದು ಬೀಜ ಇದೆ ನೋಡಿ ಅದರಲ್ಲಿ.
ಈ ಒಂದು ಕಾಯಿಯಿಂದ ನಮಗೆ ಎಷ್ಟೆಲ್ಲ ಗುಲಾಬಿ ಗಿಡಗಳು ಸಿಗುತ್ತೆ ನೋಡಿ. ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಹತ್ರದಿಂದ. ನೋಡಿ, ಅದು ಕಾಯಿ ಹಿಂಗೆ ಓಪನ್ ಮಾಡಿದ ತಕ್ಷಣವೇ ನೋಡಿ ಅಲ್ಲಿ ಬೀಜಗಳೆಲ್ಲ ಸಪ್ರೇಟ್ ಆಗ್ತಾ ಇದೆ. ಹೆಂಗಿಲ್ಲ ಅಂದರೂ ಒಂದು 10 ಬೀಜ ಇರುತ್ತೇನೋ ಅದರೊಳಗೆ, ಅಷ್ಟು ಬೀಜಗಳಿರುತ್ತೆ ಒಂದು ಕಾಯಿನಲ್ಲಿ. ಅದು ಇನ್ನೂ ಚೆನ್ನಾಗಿ ಒಣಗಿಸ್ಬಿಟ್ರೆ ನಮಗಿನ್ನೂ ಒಳ್ಳೆ ಬೀಜಗಳೆಲ್ಲ ಸಿಗುತ್ತೆ. ಅಂದರೆ ನಾನು ನಿಮಗೆ ತೋರ್ಸೋದಕ್ಕೆ ಅಂತ ನಾನು ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎರಡು ಕಾಯಿ ಓಪನ್ ಮಾಡ್ತೀನಿ, ಇನ್ನೊಂದು ಮಿಕ್ಕಿದ್ದೆಲ್ಲನೂ ನಾನು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಒಣಗೋಕ್ಕೆ ಅಂದ್ಬಿಟ್ಟು ಎತ್ತಿಡ್ತೀನಿ. ಈಗ ನಮ್ಮ ಗಾರ್ಡನಲ್ಲೂ ನಾವು ಮಾಡ್ಕೋಬೋದು. ಈಗ ಯಾವುದಾದ್ರೂ ಒಂದು ಕಲರ್ ಹೂವು ನಿಮಗೆ ಚೆನ್ನಾಗಿರುತ್ತೆ, ಅದನ್ನು ನೀವು ಬೀಜ ಸಹ ಮಾಡ್ಕೋಬೋದು. ಆ ಹೂವನ್ನು ಫುಲ್ಲು ಬಿಟ್ಬಿಡ್ತು ಅಂದರೆ ಅದು ಚೆನ್ನಾಗಿ ಒಣಗಿ ಈ ಥರ ಬೀಜ ರೆಡಿ ಆಗುತ್ತೆ. ದಾಸವಾಳ ಗಿಡದಲ್ಲೂ ಅಷ್ಟೇ ಮತ್ತು ಗುಲಾಬಿ ಗಿಡದಲ್ಲೂ ಅಷ್ಟೇ. ಈ ಥರ ಬೀಜ ರೆಡಿಯಾದಾಗ ನಾವು ಬೇರೆ ಮತ್ತು ಎಕ್ಸ್ಟ್ರಾ ಸಸಿಗಳನ್ನ ಮಾಡ್ಕೋಬೋದು. ಕಟಿಂಗಿಂದನೂ ಬೆಳೆಸ್ಕೋಬೋದು, ನಾವು ಈ ಥರ ಬೀಜ ರೆಡಿ ಮಾಡಿನೂ ಸಹ ಹಾಕೋಬೋದು. ಅಂದರೆ ಗಿಡ ಡಲ್ ಆಗಿಬಿಡುತ್ತೆ, ಹೆಲ್ದಿಯಾಗಿರಲ್ಲ. ನಾವು ಬೀಜಕ್ಕೆ ಬಿಡ್ತು ಅಂದರೆ ಗಿಡ ಡಲ್ ಆಗಿಬಿಡುತ್ತೆ. ದಾಸವಾಳ ಗಿಡನೂ ಅಷ್ಟೇ, ಗುಲಾಬಿ ಗಿಡನೂ ಅಷ್ಟೇ. ಅಂದರೆ ಅದು ಹೆಲ್ದಿಯಾಗಿ ಚೆನ್ನಾಗಿ ಬರೋದಿಲ್ಲ. ನೋಡಿ, ಇನ್ನೊಂದು ಕಾಯಿ ನಾನು ಕಟ್ ಮಾಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ಎಷ್ಟೊಂದು ಬೀಜಗಳಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ. ಅಲ್ಲಿ ಹಂಗೆ ಹಿಂಗೆ ಕೈನಲ್ಲಿ ಉದುರಿಸಿದ್ರೆ ಸಾಕು, ಆ ಬೌಲ್ ಒಳಗಡೆ ಬೀಳ್ತಾ ಇದೆ ನೋಡಿ. ಅಲ್ಲೂ ಆ ನರ್ಸರಿ ಅವರಂತೂ ಗೊಂಚಲು ಗೊಂಚಲು ಹಾಕಿದ್ದಾರೆ. ಇದು ಹೂವನ್ನು ಬಿಟ್ಟಿದೆ, ಗೊಂಚಲು ಗೊಂಚಲಾಗಿ ಗಿಡಗಳೂ ಸಹ ಹಾಕಿದ್ದಾರೆ. ಅದ್ರ ಗೊಂಚಲು ಗೊಂಚಲು ಬೀಜಗಳು ಸಹ ಆಗಿದೆ. ಅದು ನೋಡ್ತಾ ಇದ್ರೆ ನನಗಂತೂ ತುಂಬಾ ಖುಷಿ ಆಯಿತು. ಒಂದು ಕಡೆ ನಮ್ಮ ಯಜಮಾನ್ರು ಬೇರೆ ಹಿಂಸೆ, ಟೈಮ್ ಆಯಿತು ಬಾ, ಟೈಮ್ ಆಯಿತು ಬಾ ಅಂತ. ಅಲ್ಲೇ 5:45 ಆಗೋಗಿತ್ತು ನರ್ಸರಿನಲ್ಲೇ ನಮಗೆ. ಹಂಗಾಗಿ ಅವರು ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ನಾನು ಅಲ್ಲಿ ಸರಿಗೆ ವೀಡಿಯೋ ಮಾಡೋಕೆ ಆಗಿಲ್ಲ. ಅಂದರೆ ಸ್ವಲ್ಪ ನಾನು ಸ್ವಲ್ಪ ಕಲೆಕ್ಟ್ ಮಾಡ್ಕೊಬಂದೆ ನೋಡಿ. ಅಲ್ಲಿ ಇದು ಬೀಜ ಎಲ್ಲನೂ ಸಪ್ರೇಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟೊಂದು ಬೀಜಗಳಿದೆ ನೋಡಿ. ಇದು ನಾನು ಕಾರಲ್ಲಿ ಕುತ್ಕೊಂಡು ಅದು ಒಂದು ಕಾಯಿ ಓಪನ್ ಮಾಡಿದ್ದು. ಆ ಒಂದು ಕಾಯಿನಲ್ಲೇ ನೋಡಿ ಎಷ್ಟೊಂದು ಬೀಜ ಆಯಿತು. ಇಷ್ಟು ಬೀಜ 3 ಕಾಯಿಯಿಂದ ಸಿಕ್ಕಿರೋದು ನೋಡಿ. ಕೌಂಟ್ ಮಾಡಿದ್ರೆ ಎಷ್ಟೊಂದು ಬೀಜಗಳಿದೆ ನೋಡಿ ಅಲ್ಲಿ. ಅಂದರೆ ಇಷ್ಟು ಸಸಿನೂ ಬಂತು ಅಂದರೆ ನಮಗೆ ಗಾರ್ಡನ್ ತುಂಬ ಫುಲ್ಲು ಗುಲಾಬಿ ಗಿಡನೇ ಆಗೋಗುತ್ತೆ. ಇದೆಲ್ಲ ಫುಲ್ಲು ಅಂದರೆ ಬಟನ್ ರೋಸು, ಅದರಲ್ಲೂ ಬಟನ್ ರೋಸ್ ಕೇಳಬೇಕಾ, ಗೊಂಚಲು ಗೊಂಚಲು ಬಿಡುತ್ತೆ ನೋಡಿ. ಇನ್ನು ಇಷ್ಟು ಕಾಯಿ ಇದೆ, ಇದನ್ನು ಸ್ವಲ್ಪ ಇನ್ನೂ ಚೆನ್ನಾಗಿ ಒಣಗಿಸ್ಬಿಟ್ಟು ಎತ್ತಿಡ್ತೀನಿ ನಾನು. ಈಗ ಇಷ್ಟು ಬೀಜ ಮಾತ್ರ ಹಾಕ್ತೀನಿ ನಾನು. ಹಾಕ್ತೀನಿ, ಎಷ್ಟು ಬರುತ್ತೋ ಏನೋ ಅನ್ನೋ ಕ್ಯೂರಿಯಾಸಿಟಿಲಿ ನಾನು ಇರ್ತೀನಿ. ನೋಡೋಣ, ಟ್ರೈ ಮಾಡೋದಂತೂ ಮಾಡಲೇಬೇಕಲ್ವ. ಅದರಲ್ಲೂ ಹೆಚ್ಚಾಗಿ ನಾವು ಗಾರ್ಡನ್ ಮಾಡೋರು ಯಾವುದಾದ್ರೂ ಹೊಸದು ಹೊಸದು ನಾವು ಟ್ರೈ ಮಾಡ್ತಾನೆ ಇರಬೇಕು. ಹಂಗಾಗಿ ನಾನು ಇದನ್ನು ಹೊಸ ರೀತಿಯಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ, ಫಲ ಭಗವಂತಂಗೆ ಬಿಟ್ಟಿದ್ದು, ಸಿಗುತ್ತೋ ಏನೋ ನೋಡೋಣ. ಸಿಗುತ್ತೆ ಅನ್ನೋ ನಂಬಿಕೆನಲ್ಲಿ ನಾನು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಟೆರಸ್ ಮೇಲೆ ತಗೊಬಂದಿದ್ದೀನಿ. ತಗೊಬಂದು ಇವಾಗ ಅದಕ್ಕೆ ಸ್ವಲ್ಪ ನಾನು ಒಂದು ಕೆಳಗಡೆ ಚೀಲ ಹಾಸ್ಕೊಂಡಿದ್ದೀನಿ. ಆ ಚೀಲಕ್ಕೆ ಅದ್ರ ಮೇಲೆ ಚೀಲದ ಮೇಲೆ ನಾನು ಇದು ಗೊಬ್ಬರ ಮಿಕ್ಸ್ ಆಗಿರೋಂಥ ಮಣ್ಣೇ ಇದು. ಅಂದರೆ ಇದು ಚೆನ್ನಾಗಿದೆ ಮಣ್ಣು.
ಆ ಮಣ್ಣಿನ ಜೊತೆಗೆ ನಾನು ಸ್ವಲ್ಪ ನೋಡಿ ಕೊಕೊಪೀಟು ಆದಮೇಲೆ ಇನ್ನೂ ಒಂದು ಸ್ವಲ್ಪ ನಾನು ಗೊಬ್ಬರ ಹಾಕ್ಕೊತೀನಿ. ಅದು ಜೈವಿಕ ರಸಗೊಬ್ಬರ ಅಂತ ನಾನು ಲಾಲ್ಬಾಗಲ್ಲಿ ತೊಗೊಬಂದಿದ್ದು. ಅಂದರೆ ಇದು ಗಿಡಗಳು ನೋಡಿ ಅಲ್ಲಿ ಅಂದರೆ ಬೇರು ಬರೋದಕ್ಕೆ ಮತ್ತು ಬೀಜ ಎಲ್ಲ ಚೆನ್ನಾಗಿ ಮೊಳಕೆ ಆಗೋದಕ್ಕೆ ಇದು ಚೆನ್ನಾಗಿದೆಯಂತೆ ಗೊಬ್ಬರ. ಹಂಗಾಗಿ ನಾನು ಅವಾಗ 1 kg ತೊಗೊಬಂದು ಇಟ್ಕೊಂಡಿದ್ದೆ. ಈ ಥರ ಬೀಜಗಳೇನಾದರೂ ಹಾಕ್ಬೇಕಾದ್ರೆ ಅದನ್ನು ಉಪಯೋಗಿಸ್ತೀನಿ ಅಷ್ಟೇ, ಎಲ್ಲ ಯಾವಾಗ್ಲೂ ಉಪಯೋಗಿಸಲ್ಲ ನಾನು ಆ ಗೊಬ್ಬರನ. ಅಂದರೆ ಅದು ಜೈವಿಕ ರಸಗೊಬ್ಬರ ಅಂತ ತುಂಬ ಚೆನ್ನಾಗಿದೆ. ನಾನು ಲಾಲ್ಬಾಗಿಂದ ತೊಗೊಬಂದಿದ್ದು. ನೋಡಿ ಇವಾಗ ಕೊಕೊಪೀಟು, ಮಣ್ಣು ಮತ್ತು ಈ ಜೈವಿಕ ರಸಗೊಬ್ಬರ ಇದೆಯಲ್ಲ ಅದು ಈ ಮೂರೂ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ನಾನು ಒಂದು ಚಿಕ್ಕ ಪಾಟಲ್ಲಿ ಹಾಕ್ತೀನಿ. ನೋಡೋಣ ಬರುತ್ತೋ ಅಂತ ನನಗೂ ತುಂಬಾ ಕ್ಯೂರಿಯಾಸಿಟಿ ಇದೆ, ಬಂದರೆ ಸಾಕು. ಯಾಕೆ ಅಂದರೆ ಅದು ಬೀಜ ಹಾಕಿರೋದು ನಾನು ಇದೇ ಫಸ್ಟ್ ಟೈಮು, ಹಂಗಾಗಿ ಬರುತ್ತೆ ಅನ್ನೋ ನಂಬಿಕೆನಲ್ಲಿ ಹಾಕಿದ್ದೀನಿ. ನೋಡಿ ಇವಾಗ ಅದಕ್ಕೆ ಮಣ್ಣು ಮಿಕ್ಸ್ ಎಲ್ಲ ಮಾಡಿದ್ನಲ್ಲ ಅದೆಲ್ಲನೂ ಇದಕ್ಕೆ ಹಾಕ್ಬಿಟ್ಟು ಅದರಲ್ಲಿ ನಾನು ಸ್ವಲ್ಪ ಬೀಜಗಳು ಹಾಕ್ತಿದ್ದೀನಿ. ನೋಡಿ ಇದರಲ್ಲೊಂದು ಸ್ವಲ್ಪ ಹಾಕ್ತೀನಿ, ಇನ್ನೊಂದು ಅಂದರೆ ಪಾಟ್ಗಳಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿದ್ದಾವೆ. ಹಂಗಾಗಿ ನಾನು ಇದರಲ್ಲೊಂದು ಸ್ವಲ್ಪ ಹಾಕ್ತೀನಿ, ಮತ್ತು ಇನ್ನೊಂದು ಚೀಲ ಇದೆ ಅದರಲ್ಲೂ ಸ್ವಲ್ಪ ಹಾಕ್ತೀನಿ. ಈ ಥರ ಹಾಕಿ ಬೀಜ ಏನಾದರೂ ನೀವು ಮಾಡ್ಕೊಳೋದಿತ್ತು ಅಂದರೆ ಮಾಡ್ಕೊಳ್ಳಿ. ಬೀಜ ಮಾಡಿಕೊಂಡು ಈ ಥರ ಹಾಕ್ಬಿಟ್ಟು ಅದ್ರ ಮೇಲೂ ಸ್ವಲ್ಪ ಮಣ್ಣು ಹಾಕಿ, ಅಂದರೆ ಕೊಕೊಪೀಟು ಹೆಚ್ಚಾಗಿ ಹಾಕ್ಕೊಳ್ಳಿ. ಯಾಕೆಂದರೆ ಅದು ನೀರಿನ ಅಂಶ ಹಿಡಿದಿಟ್ಕೊಬೇಕಲ್ಲ, ಅದು ಮೊಳಕೆ ಬರೋ ತನಕನೂ ಬೀಜ ಎಲ್ಲ ಮೊಳಕೆ ಬರೋ ತನಕನೂ ಅದು ನೀರಿನ ಅಂಶ ಹಿಡಿದಿಟ್ಕೊಬೇಕು. ಅದಕ್ಕೆ ಅಂತಲೇ ನಾವು ಕೊಕೊಪೀಟ್ನ ಜಾಸ್ತಿ ಬಳಸಬೇಕು. ಹಾಗಾಗಿ ನಾನು ಸ್ವಲ್ಪ ಇದಕ್ಕೆ ಕೊಕೊಪೀಟ್ನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನಾನು ಇದುವರೆಗೂ ಯಾವುದೇ ಕೊಕೊಪೀಟು ಯೂಸೇ ಮಾಡಿರಲಿಲ್ಲ ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಿಂದ. ಅಂದರೆ ಈ ನಡುವೆ ಅಷ್ಟೇ ನಾನು ಕೊಕೊಪೀಟೆಲ್ಲ ತೊಗೊಬಂದು ಹಾಕ್ತಾ ಇರೋದು. ನೋಡಿ ಇವಾಗ ಪಾಟ್ ಇರಲಿಲ್ಲ, ಹಂಗಾಗಿ ಆ ಚೀಲ ಇತ್ತು ಒಂದು, ಅದು ಯಾವುದೋ ಗಿಡ ಇತ್ತು, ಅದು ಒಣಗೋಗಿತ್ತು ಅಂದ್ಬಿಟ್ಟು ಖಾಲಿ ಇತ್ತು ಅಂತ ಈಗ ನಾನು ಅದರಲ್ಲಿ ಹಾಕ್ತಾಯಿದ್ದೀನಿ. ಅದಕ್ಕೂ ಸ್ವಲ್ಪ ಈ ಮಣ್ಣೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಅದರಲ್ಲಿ ಹಾಕ್ಬಿಟ್ಟು ನೋಡಿ ಇವಾಗ ಈ ಬೀಜಗಳನ್ನ ಅದರಲ್ಲಿ ಹಾಕ್ತೀನಿ. ನೋಡೋಣ ನಮಗೆ ಇವಾಗ ಹೆಚ್ಚು ಕಮ್ಮಿ ಅದರಲ್ಲಿ ಒಂದು 50 ಬೀಜ ಇರ್ಬೋದೇನೋ. 50 ಬೀಜದಲ್ಲಿ 2 ಸಸಿ ಬಂದ್ರೂ ನಮಗೆ ಗ್ರೇಟೇ ಅಲ್ವಾ, ಸಾಕು. 2 ಸಸಿ ಬಂದ್ರೂ ಎಷ್ಟೋ ಖುಷಿಯಾಗುತ್ತೆ. ಹಾಗಾಗಿ ನಾನು ನೋಡಿ ಇದಕ್ಕೂ ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ ಈ ಥರ ಉದುರಿಸಿದ್ರೇ ಸಾಕು. ಈಗ ನಾವು ಈ ಮೂಲಂಗಿ ಬೀಜ ಎಲ್ಲ ಹಾಕ್ತೀವಿ ನೋಡಿ, ಆ ಥರ ಹಾಕಿದ್ರೂ ಸಾಕು. ಈ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣಿಂದ ಕವರ್ ಮಾಡಿಬಿಡ್ತು ಅಂದರೆ ಸಾಕು. ಅಂದರೆ ಸ್ವಲ್ಪ ನೀರು ಹಾಕ್ಕೋಬೇಕು, ನೋಡ್ಕೋಬೇಕು, ಸ್ವಲ್ಪ ತೇವ ಇರೋ ಥರ ನೋಡಿಕೊಂಡು ನಾವು ನೀರು ಹಾಕಿದ್ರೆ ಅದು ಬೀಜ ಎಲ್ಲ ಮೊಳಕೆ ಆಗೋ ತನಕನೂ ಸ್ವಲ್ಪ ಕೇರ್ ಮಾಡಬೇಕು. ಸಸಿ ಬಂದಾಗ ಸ್ವಲ್ಪ ಪರವಾಗಿಲ್ಲ. ಹಂಗಾಗಿ ನೋಡಿ ಇವಾಗ ಅದೆಲ್ಲನೂ ನಾನು ಆ ಮಣ್ಣಿಂದ ಕವರ್ ಮಾಡ್ತಾಯಿದ್ದೀನಿ. ಈ ಥರ ಕವರ್ ಮಾಡಿಬಿಟ್ಟು ಅಂದರೆ ಸ್ವಲ್ಪ ನೆರಳಲ್ಲಿ ಇಡಿ, ಅದು ಸ್ವಲ್ಪ ಮೊಳಕೆ ಬರೋ ತನಕನೂ ನಾವು ನೆರಳಲ್ಲೇ ಇಡಬೇಕು, ಬಿಸಿಲಲ್ಲೆಲ್ಲ ಇಡೋಕೆ ಹೋಗ್ಬಾರ್ದು. ಈಗ ನರ್ಸರಿಯವರು ಅದೇ ಥರನೇ ಮಾಡೋದು. ನಾನೊಂದು ವೀಡಿಯೋ ಹಾಕಿದ್ದೀನಿ ನೋಡಿ, ಅವರು ನೆರಳಲ್ಲೇ ಇಟ್ಟಿರ್ತಾರೆ ಅಂತ. ಹಂಗಾಗಿ ನಾವು ಈ ಬೀಜ ಎಲ್ಲನ ಹಾಕಾದ್ಮೇಲೆ ನಾವು ನೆರಳಲ್ಲೇ ಇಡಬೇಕು. ನೋಡಿ ನಾನು ಹಾಕಾದ್ಮೇಲೆ ಇವಾಗ ಲಾಸ್ಟಲ್ಲಿ ನೀರು ಹಾಕ್ತಾಯಿದ್ದೀನಿ. ಆ 2 ಪಾಟ್ಗೂ ಅಷ್ಟೇ ನೀರು ಹಾಕ್ಬಿಟ್ಟು ಈಗ ನಾನು ನೆರಳಲ್ಲಿ ಇಡ್ತೀನಿ, ಬಿಸಿಲಲ್ಲೆಲ್ಲ ಇಡೋದಿಲ್ಲ. ಯಾಕೆಂದರೆ ಅದು ಸ್ವಲ್ಪ ಮೊಳಕೆ ಎಲ್ಲ ಬಂದು ಅದು ಗಿಡ ಎಲ್ಲ ಒಂದೊಂದು ಸ್ವಲ್ಪ ದೊಡ್ಡದಾಗೋ ತನಕನೂ ನೆರಳಲ್ಲಿ ಇಟ್ಟಿರ್ತೀನಿ. ನಾನು ಯಾವುದೇ ಒಂದು ಗಿಡ ರೀಪಾಟ್ ಮಾಡಿದ್ರೂ ಅಷ್ಟೇ, ಮತ್ತು ಬೀಜಗಳು ಹಾಕಿದ್ರೂ ಅಷ್ಟೇ, ಈ ಥರ ಅಂದರೆ ಸ್ವಲ್ಪ ನೆರಳಲ್ಲಿ ಇಟ್ಟಿರ್ತೀನಿ. ಆಮೇಲೆ ನಾನು ತೆಗೆದು ಬಿಸಿಲಿಗೆ ಇಡ್ತೀನಿ. ನಿಮಗೆ ಯಾರಿಗಾದ್ರೂ ಈ ಥರ ಬೀಜ ಎಲ್ಲ ರೆಡಿ ಮಾಡ್ಕೋಬೇಕು ಅನ್ನೋ ಆಸೆ ಇತ್ತು ಅಂದರೆ, ಹೂವು ಗಾರ್ಡನಲ್ಲಿ ಹೂವು ಇರುತ್ತಲ್ಲ, ಅದನ್ನು ಒಂದು ಬಿಟ್ಬಿಡಿ, ಅದು ಬೀಜ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.